ಒಂದು ಸುಳ್ಳು ಫೋನ್ ಕರೆ, ಒಂದು ಕ್ಷಣದ ಸಿಟ್ಟು ಮತ್ತು ಆ ಕತ್ತಲೆ ಹಾದಿಯಲ್ಲಿ ಎದುರಾದ ಆ ನಿಗೂಢ ಹುಡುಗಿ. ಮಾಡದ ತಪ್ಪಿಗೆ ಅಪ್ಪ ಅಮ್ಮನಿಂದ ದೂರಾದ ಆರ್ಯನ್ನ ಜೀವನ ಆ ಒಂದು ರಾತ್ರಿ ಹೇಗೆ ಬದಲಾಯಿತು? ಕೊನೆಗೆ ಆ ಫೋನ್ ಕಾಲ್ನಲ್ಲಿ ಕೇಳಿಬಂದ ಆಘಾತಕಾರಿ ಸತ್ಯ ಏನು? ಪೂರ್ತಿ ಕೇಳಿ. ಅದೊಂದು ಮಳೆಯ ರಾತ್ರಿ. ಕಾಲೇಜಿನಿಂದ ಬಂದ ಒಂದು ಫೋನ್ ಕರೆ ಆರ್ಯನ್ ಬದುಕನ್ನೇ ತಲೆಕೆಳಗು ಮಾಡಿತ್ತು. ಪ್ರೀತಿಯಿಂದ ಬೆಳೆಸಿದ ಅಪ್ಪ ಅಮ್ಮ ಅಂದು ಅವನ ಮೇಲೆ ಅನುಮಾನಪಟ್ಟಿದ್ದರು. ಪ್ರಿನ್ಸಿಪಾಲ್ ಕೊಟ್ಟ ಆ ಒಂದು ತಪ್ಪು ಮಾಹಿತಿಯಿಂದ ಅಪ್ಪ ಬಾಯಿಗೆ ಬದ್ದಂತೆ ಬೈದಿದ್ದರು. ಆ ನೋವು ತಾಳಲಾರದೆ ಆರ್ಯನ್ ಅಬ್ಬರಿಸುವ ಮಳೆಯಲ್ಲಿ ತನ್ನ ಕಾರು ಏರಿ ವೇಗವಾಗಿ ಹೊರಟು ಹೋದ. ಸಿಟ್ಟು ಮತ್ತು ಹತಾಶೆಯಿಂದ ಆರ್ಯನ್ ಬಾರ್ ಮುಂದೆ ಕಾರ್ ನಿಲ್ಲಿಸಿದ. ಅತಿಯಾದ ಮದ್ಯದ ಅಮಲದಲ್ಲಿ ಅವನಿಗೆ ಜಗತ್ತೇ ಮಬ್ಬಾಗಿ ಕಾಣುತ್ತಿತ್ತು. ಕಾಡು ರಸ್ತೆಯ ಮೌನದಲ್ಲಿ ಅವನ ಕಾರಿನ ಸದ್ದು ಮಾತ್ರ ಕೇಳುತ್ತಿತ್ತು. ಮೈಲಿಗಲ್ಲುಗಳು ಒಂದಾದ ಮೇಲೊಂದರಂತೆ ಹಿಂದೆ ಹೋಗುತ್ತಿದ್ದವು. ಆದರೆ ಮುಂದೆ ಕಾದಿದ್ದ ಆಘಾತದ ಅರಿವು ಅವನಿಗಿರಲಿಲ್ಲ. ಸಡನ್ನಾಗಿ ಕಾರ್ ಲೈಟ್ ಬೆಳಕಿನಲ್ಲಿ ಒಬ್ಬಳು ಹುಡುಗಿ ಕೈ ಮಾಡ್ತಾಳೆ. ಆರ್ಯನ್ ಬ್ರೇಕ್ ಹಾಕಿದ. ಆದರೆ ಎದುರು ಯಾರೂ ಇರಲಿಲ್ಲ. ಇದೆಲ್ಲ ನನ್ನ ಭ್ರಮೆ ಎಂದುಕೊಂಡು ಕಾರ್ ಸ್ಟಾರ್ಟ್ ಮಾಡಿದ ಆರ್ಯನ್ ಬೆಚ್ಚಿಬಿದ್ದ. ಅವನ ಪಕ್ಕದ ಸೀಟಿನಲ್ಲೇ ಆ ಹುಡುಗಿ ಕುಳಿತಿದ್ದಳು. ಅವಳ ಮುಖದಲ್ಲಿ ಒಂದು ವಿಚಿತ್ರವಾದ ನಗು. ಆರ್ಯನ್ ಎಷ್ಟು ಕೇಳಿದರೂ ಅವಳು ಮೌನವಾಗಿಯೇ ನಗುತ್ತಿದ್ದಳು. ಕಾರ್ ಸ್ಟಾಪ್ ಆದಾಗ ಅವಳು ಮಾಯ. ಕಾರ್ ಸ್ಟಾರ್ಟ್ ಮಾಡಿದರೆ ಅವಳು ಪ್ರತ್ಯಕ್ಷ. ಆ ಗೊಂದಲದಲ್ಲೇ ರಸ್ತೆಯ ತಿರುವಿನಲ್ಲಿ ಒಂದು ಲಾರಿ ಅತೀ ವೇಗವಾಗಿ ನುಗ್ಗಿ ಬಂತು. ಪಕ್ಕದಲ್ಲಿದ್ದ ಹುಡುಗಿ ಜೋರಾಗಿ ಕಿರುಚಿದಳು. ಭೀಕರ ಅಪಘಾತ. ಕಾರ್ ಪಲ್ಟಿಯಾಯಿತು. ಇಡೀ ರಸ್ತೆ ರಕ್ತಮಯವಾಯಿತು. ಇತ್ತ ಮನೆಯಲ್ಲಿ ಫೋನ್ ರಿಂಗಾಯಿತು. ಅಪ್ಪ ಅಮ್ಮ ಫೋನ್ ಎತ್ತಿದಾಗ ಆ ಕಡೆಯಿಂದ ಕೇಳಿಬಂದ ಸತ್ಯ ಅವರ ಕಾಲು ಕೆಳಗಿನ ನೆಲವನ್ನೇ ಸರಿಯುವಂತೆ ಮಾಡಿತು. ಪೊಲೀಸರು ಹೇಳಿದ ಆ ಮಾತು, ಆರ್ಯನ್ ಪಕ್ಕದಲ್ಲಿದ್ದ ಹುಡುಗಿ ಯಾರು? ಅವಳು ನಿಜವಾಗಿಯೂ ಮನುಷ್ಯಳ ಅಥವಾ ಆರ್ಯನ್ನನ್ನು ಉಳಿಸಲು ಬಂದ ಶಕ್ತಿಯ? ಈ ಸಸ್ಪೆನ್ಸ್ ಥ್ರಿಲ್ಲರ್ ಕಥೆಯ ಪೂರ್ಣ ಭಾಗವನ್ನು ನೀವು ಇಷ್ಟಪಟ್ಟರೆ ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ಭಾಗದಲ್ಲಿ ನಾನು ಆ ರಹಸ್ಯವನ್ನು ಬಯಲು ಮಾಡುತ್ತೇನೆ.